ಮೊನ್ನೆ ಸಿದ್ದೇಶ್ವರ ಅವರು ಅಂತಂದರೆ ನಮ್ಮ ಹಿರಿಯ ಅಣ್ಣ ಅಂತೇಳಿ ನಾವು ಭಾವಿಸೋದು. ಸುಮಾರು ಒಂದು 30 ವರ್ಷಗಳ ಪರಿಚಯ. ಸೊ ಅವರು ಕಂಪ್ಲೀಟ್ ಅಂತ ನಮ್ಮ ತಾಯಿ ಇದ್ದಾಗಲಿಂದ ಕೂಡ ತುಂಬ ಆತ್ಮೀಯತೆಯಿಂದ ಅವರು ಕರುಣಾಕರ್ ರೆಡ್ಡಿ ಅವ್ರ ಜೊತೆ ಸಂಸದರಾಗಿರುವಂಥ ಸಂದರ್ಭದಿಂದ ಹಿಡಿದು ಪ್ರತಿ ಕಷ್ಟ ಸುಖಗಳಲ್ಲಿ ಕೂಡ ನಮ್ಮ ಜೊತೆಯಲ್ಲಿದ್ದಂಥವ್ರು. ವಿಶೇಷವಾಗಿ ಅವರು ಶ್ರೀಮತಿಯವರು, ಇವತ್ತು ನಮ್ಮ ಅತ್ತಿಗೆಯವರು ಗಾಯತ್ರಿ ಸಿದ್ದೇಶ್ವರ ಅವರು. ವಿಶೇಷವಾಗಿ ಹೇಳಬೇಕಂದ್ರೆ ಸಿದ್ದೇಶ್ವರಣ್ಣವ್ರ ಕುಟುಂಬದ ಬಗ್ಗೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಂದರೆ ಭಾರತೀಯ ಜನತಾ ಪಕ್ಷ ಹುಟ್ಟಿದಾಗಲಿಂದ ಕೂಡ ಪಕ್ಷದ ಜೊತೆಯಲ್ಲಿ ಅವ್ರಿಗಿರುವಂಥ ಒಂದು ಒಳ್ಳೆಯ ಸಂಬಂಧಗಳು, ಪಕ್ಷದ ಒಂದು ಅಭಿವೃದ್ಧಿಗೋಸ್ಕರ ಅವರು ಮಾಡಿರುವಂಥ ಕೆಲಸಗಳು ಮತ್ತು ಸುಮಾರು ಒಂದು 2-3 ತಲೆಮಾರಿನೇ ಅಂತ ನಾನು ಹೇಳಬೇಕಾಗುತ್ತೆ ನಾನು. ಸೊ ಪಕ್ಷಕ್ಕೋಸ್ಕರ ಅವರು ಏನು ಪ್ರಾಮಾಣಿಕವಾಗಿದ್ದಾರೆ. ನನಗೂ ಇಡೀ davanagere Lok Sabha ಕ್ಷೇತ್ರದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಕೂಡ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಕನಿಷ್ಠ ಪಕ್ಷ ಅಂದರೆ ಕೂಡ 2 ಲಕ್ಷಕ್ಕೂ ಹೆಚ್ಚು ಒಂದು ಭಾರಿ ಅಂತರದಿಂದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರ ಗೆಲುವು ನಿಶ್ಚಿತ ಅನ್ನೋದು ಎಲ್ಲರೂ ಹೇಳ್ತಾ ಇರೋದು.
ಸರ್
ರಾಜ್ಯದಲ್ಲಿ ಹೇಗಿದೆ ಸರ್?
ನೀವೆಲ್ಲ ಕಡೆ ಓಡಾಡ್ತೀರ ಸರ್, ಹೇಗಿದೆ ಅಂತ?
ರಾಜ್ಯದಲ್ಲೆಲ್ಲ
ಎಲ್ಲ ಕಡೆಯೂ ಚೆನ್ನಾಗಿದೆ. ಅಂದರೆ ಪ್ರತಿಯೊಂದು ಕಡೆ ಕೂಡ ಇದೇ ಒಂದು ಸ್ಪಂದನೆ. ಎಲ್ಲಿ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು 3ನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಬೇಕು, ದೇಶದ ಒಂದು ಸಮಗ್ರ ಅಭಿವೃದ್ಧಿ, ರಕ್ಷಣೆ ಮತ್ತು ಇಡೀ ಯಾವುದೇ ಒಂದು ವಿಚಾರದಲ್ಲಿ ಒಂದು ವಿಶ್ವಖ್ಯಾತಿ, ಭಾರತವನ್ನು ಮಾಡಿರುವಂಥ ಒಂದು ವಿಶ್ವಗುರು ಖ್ಯಾತಿಗೆ ಅವರು ಪ್ರಸಿದ್ಧವಾಗೋ ರೀತಿಯಲ್ಲಿ ಮಾಡಿರೋ ಕಾರಣ ಪ್ರತಿಯೊಬ್ಬ ಸಣ್ಣ ಹುಡುಗರಿಂದ ಹಿಡಿದು ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಇವತ್ತು ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ, ಅದರಲ್ಲಿ ವಿಶೇಷವಾಗಿ ಸಿದ್ದೇಶ್ವರಣ್ಣ ಅವ್ರಿಗೆ ಭಾರತೀಯ ಜನತಾ ಪಕ್ಷ ಅಂದರೆ ಇನ್ನು ಅವ್ರ ಗೆಲುವು ನಿಶ್ಚಿತ ಅನ್ನುವಂಥದ್ದು. ಮತ್ತು ಇವತ್ತು ಗಾಯತ್ರಿ ನಮ್ಮ ಅತ್ತಿಗೆಯವರು ಏನು ಒಳ್ಳೆ ಲಕ್ಷಾಂತರ ಮತಗಳ ಅಂತರದಲ್ಲಿ ಅವರು ಪಾರ್ಲಿಮೆಂಟಿಗೆ ಹೆಜ್ಜೆಯನ್ನು ಇಡ್ತಾರೆ.
ಒಂದು
ಸರ್
100% ಶ್ರೀರಾಮುಲು ಅವರು ಗೆಲುವು ಈಗಾಗಲೇ ಡಿಕ್ಲೇರ್ ಆಗಿದೆ, ಗಾಯತ್ರಿ ಅವರು ಗೆಲುವು ಡಿಕ್ಲೇರ್ ಆಗಿದೆ. ನಾವು 28 ಅಂದರೆ ಏನೋ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತೀವಂತ ಅನ್ಕೋಬೋದು ನೀವು. ಕಳೆದ ಬಾರಿ 25 ಸೀಟ್ ಗೆದ್ದಿತ್ತು, ಈ ಬಾರಿ 28ಕ್ಕೆ 28 ಗೆಲ್ಲೋದು ನಿಶ್ಚಿತ ಅಷ್ಟೆ.
ಸರ್, BJPಯ ಎಲ್ಲ ಪ್ರಾಬ್ಲಮ್ಸು ಸಾರ್ಟ್ ಔಟ್ ಆಗಿದೆಯಾ ಸರ್?
ನಾಗೇಂದ್ರ ನಾಗೇಂದ್ರ
ಅಂದರೆ ಕೆಲವು ಕಡೆ ಎಲ್ಲ ಡಿಸಿಡೆನ್ಸ್ ಇತ್ತು.
ಇಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಇಲ್ಲಮ್ಮ, ಪ್ರಾಬ್ಲಮ್ಸ್ ನೋಡಿ ಸಣ್ಣ ಪುಟ್ಟವು ಏನಾದರೂ ಇರುತ್ತೆ ಆಗಲಿ, ಅದು ಯಾವುದು ಕೂಡ ಲೆಕ್ಕಕ್ಕೆ ಬರೋಲ್ಲ. ದೇಶದ ಹಿತದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲರೂ ಮತದಾರ ಬಾಂಧವರು ಈಗಾಗಲೇ ಮಾನಸಿಕವಾಗಿ ಸಿದ್ಧವಾಗಿದ್ದಾರೆ ಮತ ಚಲಾಯಿಸೋದಕ್ಕೆ.
ಸರ್,
sir
Sir,
Hubli ಪ್ರಕರಣ ಸರ್.
sir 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 Hubballi ಘಟನೆ ಆಗಿದೆ ಸರ್ ಅದೊಂದು.
ಸೊ ಅದು ತುಂಬ ನೋವಿನ ಸಂಗತಿ. ಅದು ಆ ವಿಚಾರ ಅದನ್ನು ಮಾತುಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಹೆಣ್ಮಗಳಿಗೆ ಈ ರೀತಿ ಆಗಿರೋಂಥ ಒಂದು ಘಟನೆ ಇಡೀ ದೇಶನೇ ಖಂಡನೆ ಮಾಡ್ತಾ ಇರುವಂಥ ಒಂದು ಘಟನೆ.
BJP ರಾಜಕಾರಣಕ್ಕೆ ಬಳಸ್ಕೊಂತಿದೆ ಆ ಘಟನೆಯನ್ನು.
so ತಪ್ಪಿತಸ್ಥರಿಗೆ ಖಂಡಿತವಾಗ್ಲೂ ಕೂಡ ಅದೊಂದು ದೊಡ್ಡ ಪ್ರಮಾಣದ ಒಂದು ಕಾನೂನಿನ ಅಡಿಯಲ್ಲಿ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗೋದ್ರ ಮೂಲಕ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶ ಸಿಗುತ್ತೆ ಅಂತ
ಸರ್,
sir, law and order problem ಇದೆ
ನಂಬಿಕೆ ನನಗೆ.
ಇದನ್ನ BJP ಅವರು ರಾಜಕೀಯಕ್ಕೆ ಬಳಸ್ಕೊಂತೀಯಾರ ಅನ್ನೋ
ಸರ್.
ಇಂಥದ್ದೆಲ್ಲ ಕೂಡ ನೋಡುವ ಒಂದು ಮಗು ಪ್ರಾಣ ಹೋಗಿದೆ ಅಂದ ತಕ್ಷಣ ಅದನ್ನು BJP ಬಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಲವ್ ಜಿಹಾದ್ ಲೇಪನ ಮಾಡಿದ್ದಾರೆ.
ಮೋದಿಯವರ ಗ್ಯಾರಂಟಿ ಮೇಲೇ ಇವತ್ತು ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ.